Gangaraju life ಸ್ಟೈಲ್ಗೆ ಸ್ವಾಗತ ಫ್ರೆಂಡ್ಸ್. ಬನ್ನಿ, ನಾನು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್.
ಅವ್ಳು ತರಕಾರಿ ಸೌಸ್ತೀನಿ ಅಂತ ಹೋಗ ಅಡ್ಗೆಲೆ ಹಾಕೊಂಡು ಕೂತಾಳೆ.
ವರಮಹಾಲಕ್ಷ್ಮಿಯ ಮತ್ತು ಸತ್ಯನಾರಾಯಣ ಸ್ವಾಮಿಯ ಪೂಜೆ ಇದೆ ನೈಟ್, ನಾಳೆ ಬೆಳಗ್ಗೆ. ಅದಕ್ಕೆ ಇವತ್ತು ನೈಟೇನೆ 22ನೇ ತಾರೀಕು ನೈಟು ಶ್ರೀ ಎಲ್ಲ ವಿಡಿಯೋ ರೆಡಿ ಮಾಡೋದು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್.
ಸುಮ್ಮನೆ ಯಾರ ತಲೆನೋವು ಇರ್ತಿರ್ಲಿಲ್ಲ, ಅವ್ರು ದುಡ್ಡು ಕೊಟ್ಟು ಬಂದಿದ್ರೆ ಮಾಡ್ಕೊಂಡು ಮಾತಾಡ್ಕೋಬೋದು.
ಕಳಶಕ್ಕೆ ಸೀರೆ ಉಡ್ಸೋದು, ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪಂಚೆ ಸೀರೆ ಉಡ್ಸೋದು, ಫುಲ್ಲು ಇವತ್ತು ನೈಟೇ ಎಲ್ಲ ರೆಡಿ ಮಾಡಿ ಮಡಿಕೊಂತ ಇದ್ದೀವಿ ಫ್ರೆಂಡ್ಸ್. ನೋಡಿ, ನಾನು ಮತ್ತು ನಮ್ಮ ತಂಗಿಯವರು ಫುಲ್ಲು ಸೀರೆ ಎಲ್ಲ ಉಡಿಸಿ ರೆಡಿ ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಫುಲ್ಲು ಸ್ವಲ್ಪ ನಿಧಾನ ಫ್ರೆಂಡ್ಸ್, ವಿಡಿಯೋ ರೆಡಿ ಮಾಡಬೇಕಂದ್ರೆ ನೋಡಿ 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 ರೆಡಿ ಮಾಡ್ಬೇಕು ಫ್ರೆಂಡ್ಸ್. ಇದು ದೇವತಾ ಕಾರ್ಯ ಅಲ್ವಾ, ಸ್ವಲ್ಪ ಭಯ ಭಕ್ತಿಯಿಂದ ರೆಡಿ ಮಾಡ್ಬೇಕು ಫ್ರೆಂಡ್ಸ್ ಎಲ್ಲ. ನೋಡಿ,
ರುಚಿ ಹೋಗ್ ಮನೆಗೆ ಹೋಗು, ಆಮೇಲೆ ಎದ್ದೇಳಿಯ.
ನಿಮಗೂ ಇಷ್ಟವಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್.
ತೇಜು,
ನೋಡಿ ಫ್ರೆಂಡ್ಸ್,
ತೇಜು, ಬೈ ತರಕಾರಿ ಕೊತ್ತಂಬರಿ ಎಲ್ಲ ಎತ್ಕೊಂಡ್ ಬಾ ಇಲ್ಲಿ.
ಶ್ರೀ ಸತ್ಯನಾರಾಯಣ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ತಾಯಿ ವರಮಹಾಲಕ್ಷ್ಮಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ನಾನು ಅಂತ ಕೇಳಿಕೊಳ್ತೇನೆ ಫ್ರೆಂಡ್ಸ್.
ಮಸಾಲೆ ಎಲ್ಲ ರುಬ್ಬಿಟ್ಟು ಹಾಕಿ.
ನೋಡಿ ಫ್ರೆಂಡ್ಸ್, ನಿಮಗೂ ಇಷ್ಟವಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ.
ಒಂದ್ 3 ಕೆಜಿಗೆ ಹಾಕು ಸಾಕು.
ನಮ್ಮ ಮನೆಯಲ್ಲಿ ನಾಳೆ ಬೆಳಗಿನ ಜಾವ ಪೂಜೆ ಇರೋದ್ರಿಂದ ಇವತ್ತು ನೈಟೇ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
3 ಕೆಜಿ 4 ಕೆಜಿ.
ನೋಡಿ, ಎಲ್ಲ ಕ್ಲಿಪ್ಗಳು ಹಾಕಿ ಬಿಟ್ಟಿದ್ದೀನಿ ಫ್ರೆಂಡ್ಸ್, ಇನ್ನೂ ಅದು ಸರಿಯಾಗಿ ಕುಂಡ್ರಿಸಿಲ್ಲ ನೋಡಿ ಫ್ರೆಂಡ್ಸ್.
ಏ ಕಾಯಿ ಎಲ್ಲಿತ್ತಮ್ಮ?
ಕೆಳಗಡೆ ಎಲ್ಲ ರೆಡಿ ಮಾಡಬೇಕಾಯ್ತು, ಇನ್ನೂ ಏನೂ
ಹಾ,
ಹಾ,
ರೆಡಿ ಮಾಡಿಲ್ಲ.
ಕಾಯಿ ಎಲ್ಲಿತ್ತೆ?
ಅಲ್ಲೇ ಚೀಲ.
ಲಕ್ಷ್ಮಿ ಕಳಶಕ್ಕೆ ಕ್ಲಿಪ್ ಹಾಕ್ಬಿಟ್ಟು ನೆರಿಗೆಗಳೆಲ್ಲ ಹಿಡಿದು ಬಿಟ್ಟಿದ್ದೀವಿ ಫ್ರೆಂಡ್ಸ್. ಇನ್ನೂ ಅವೆಲ್ಲ ಓಪನ್ ಮಾಡಿಲ್ಲ, ಓಪನ್ ಮಾಡಬೇಕು. ಇನ್ನು ಕಲ್ಸಿದ ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಓಪನ್ ಮಾಡ್ತೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಇದೆ ನೋಡಿ. ಇವಾಗ ಅದು ಕಲ್ಸಿದ ಕಾಯಿಗೆಲ್ಲ ಕಾಯಿಗಳಿಗೆ ರೆಡಿ ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಫೈನಲ್ಗೆ ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್ ಫೈನಲ್.
ಎಲ್ಲ ಚಾಕ.
ಫುಲ್ಲು ಸೀರೆ ಉಡ್ಸಿದ್ದೀವಿ. ಇದು ನಾನು ನಮ್ಮ ತಂಗಿಯವರು ಉಡ್ಸಿರೋದು ಸೀರೆ. ಫಸ್ಟ್ ಪ್ರಥಮ ಬಾರಿಗೆ ಸೀರೆ ಉಡ್ಸೋರು ಫ್ರೆಂಡ್ಸ್ ಅವರು. ನೋಡಿ, ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಶ್ರೀ ವರಮಹಾಲಕ್ಷ್ಮಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡಿ, ಶ್ರೀ ಸತ್ಯನಾರಾಯಣ ಸ್ವಾಮಿ ನಿಮಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಫೈನಲ್ಗೆ ಈ ಥರ ಇದೆ. ನಮ್ಮ ತಂಗಿಯವರೆಲ್ಲ ರೆಡಿ ಮಾಡಿರೋದು ಇದು. ನೋಡಿ ಫ್ರೆಂಡ್ಸ್.